ಇವತ್ತು ಎಲ್ಲ ವಿಷಯಗಳನ್ನ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. 2024ರ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನವನ್ನ ಮೊನ್ನೆಯಷ್ಟೇ 24ನೇ ತಾರೀಕು ಪ್ಯಾಲೇಸ್ ಗ್ರೌಂಡಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಕಾರ್ಯಾಗಾರ ಆಯಿತು. ಅದಾದ ನಂತರದಲ್ಲಿ ಇವತ್ತು ಜಿಲ್ಲಾ ಕಾರ್ಯಾಗಾರವನ್ನ ನಾವು ಮಾಡ್ತಾ ಇದ್ದೇವೆ. 6-7 ರಾಜ್ಯಗಳನ್ನು ನೀವು ಗಮನಿಸಿ. ಒಂದ್ ಕಡೆ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಪುದುಚೇರಿ ಇರ್ಬೋದು, ಕರ್ನಾಟಕ ಇರ್ಬೋದು. ಈ ಭಾಗಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರಕ್ಕೆ ಬರಲಿಕ್ಕೆ ಒಂದು ಹೆಬ್ಬಾಗಲಾಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ರಾಜ್ಯ ಇದ್ರೆ, ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ ನೋಡಿದಿರಿ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಸಂಸದರು ಆಯ್ಕೆಯಾದರು ಅಂತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಮತ್ತೆ ಇಲ್ಲಿವರೆಗೆ ನಡೆದಂಥ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಎಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನು ನೀವೆಲ್ಲ ನೋಡಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಕಳೆದ ಲೋಕಸಭಾ ಚುನಾವಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನಾವು ಈ ಚುನಾವಣೆಯನ್ನು ಗೆದ್ದಿದ್ದೇವೆ. ಅದಾದ ನಂತರದಲ್ಲಿ ಬಂದಂಥ ವಿಧಾನ ಪರಿಷತ್ ಚುನಾವಣೆಯನ್ನು ಸಹ ನಾವು ಗೆದ್ದಿದ್ದೇವೆ, ಹೌದಲ್ವಾ? ಅದಕ್ಕೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ನನ್ನ ಮುಂದೆ ಕೂತಿರ್ತಕ್ಕಂಥ, ಇಲ್ಲಿ ಕೂತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಪಿಲ್ಲರ್ಸ್ಗಳು ನೀವೇನಿದ್ರಿ, ನಿಮ್ಗೆ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಕೊಟ್ಟಂತ ಎಲ್ಲ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ನೀವು ಮಾಡಿದ್ದೀರಿ. ಆದ್ರೆ ಈ ಬಾರಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅಂತ ಚಿಂತನೆ ನಾವು ಮಾಡ್ತಾ ಇದ್ದೀವಿ. ಕಳೆದ ಒಂದು ವರ್ಷದಿಂದ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಗೇನನ್ಸಿತ್ತು, ಇವತ್ತು ಭಾರತೀಯ ಜನತಾ ಪಾರ್ಟಿ ಎರಡನೇ ಸ್ಥಾನಕ್ಕೆ ಇಳಿದು ಬಿಡ್ತಲ್ಲ, ನಾವು ಅಧಿಕಾರ ಕಳ್ಕೊಂಬಿಟ್ವಲ್ಲ ಅಂತಕ್ಕಂಥ ವಿಚಾರವನ್ನ ನೀವೆಲ್ಲರೂ ಸಹ ಮನಸ್ಸಲ್ಲಿ ಅನ್ಕೊಂಡಿದ್ದೀರಿ. ಆದ್ರೆ 136 ಸೀಟ್ ಗೆದ್ದಂತ ಸರ್ಕಾರ ಇವತ್ತು ಬಡವರ ಕಣ್ಣೀರು ಒರೆಸ್ತೀವಿ ಅಂತೇಳಿ ಇಲ್ಲದ ಸಲ್ಲದ ಒಂದು 5 ಯೋಜನೆಗಳನ್ನ ಕೊಡ್ತೀವಿ, ಜಾರಿ ಕೊಡ್ತೀವಿ ಅನ್ನೋದ್ರ ಮೂಲಕ ಜನರುಗಳಿಗೆ ಭಾರತೀಯ ಜನತಾ ಪಾರ್ಟಿ 40% ಸರ್ಕಾರ ಅಂತಕ್ಕಂಥ ಘೋಷಣೆಯನ್ನ ನೀವು ಮಾಡ್ತಿದ್ರಿ. 40% ಸರ್ಕಾರ ಅಂತ ಹೇಳ್ತಿದ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವರು ಇದ್ದಾರೆ.
ನಮ್ಮ ಮುಖ್ಯಮಂತ್ರಿ ಏನ್ ಹೇಳ್ತಿದ್ರಿ? ಪೇ ಸಿಎಂ ಅಂತ ಹೇಳ್ತಿದ್ರಿ. ಒಂದೇ ಒಂದು ನೀವು ವಿರೋಧ ಪಕ್ಷದ ನಾಯಕರಾಗಿದ್ರಿ, ಒಂದೇ ಒಂದು 40% ಅನ್ನತಕ್ಕಂಥ ವಿಚಾರದಲ್ಲಿ ನೀವು ಹೇಳಿದಂಥ ವಿಚಾರನೇ ಪ್ರೂವ್ ಮಾಡ್ಲಿಕ್ಕೆ ನಿಮ್ ಕೈಲಿ ಸಾಧ್ಯ ಆಗ್ಲಿಲ್ಲ. ಪೇ ಸಿಎಂ ಅಂತಂದ್ರಿ, ಅದನ್ನ ಪ್ರೂವ್ ಮಾಡ್ಲಿಕ್ಕೆ ನಿಮ್ ಕೈಲಿ ಸಾಧ್ಯ ಆಗ್ಲಿಲ್ಲ. ಆದ್ರೆ ಕೇವಲ 14 ತಿಂಗಳಲ್ಲಿ ನಿಮ್ಮ ಮಂತ್ರಿ ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗುವಂತ ಪರಿಸ್ಥಿತಿಯನ್ನ, ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನೀವು ಭಾರತೀಯ ಜನತಾ ಪಾರ್ಟಿಗೆ ಬುದ್ಧಿ ಹೇಳುವಂಥದ್ದು. ಹಾಗೇನೆ 14 ತಿಂಗಳಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ, ಈ ರಾಜ್ಯದ ದೊರೆ ಮುಖ್ಯಮಂತ್ರಿ ಮೂಡಾಗರಣದಲ್ಲಿ ಸ್ವಂತ ಕುಟುಂಬದಲ್ಲಿ ಸಿಗಾಕೊಂಡು ನರಳ್ತಾ ಇದ್ದೀರಾ. ಇವತ್ತಲ್ಲ ನಾಳೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀರಾ. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇದೊಂದು ಸದಾವಕಾಶ. ಇವತ್ತು ಮೆಂಬರ್ಶಿಪ್, ಇವತ್ತು ವಿಶ್ವದ ಅತಿ ದೊಡ್ಡ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಇವತ್ತು ಚೈನಾದಲ್ಲಿ ಕಮ್ಯುನಿಸ್ಟ್ ಪಕ್ಷ ಸುಮಾರು 10.5 ಕೋಟಿಗೂ ಮಿಗಿಲಾಗಿ ಅಲ್ಲಿ ಇರ್ತಕ್ಕಂಥ ಕೇಡರ್ ಏನು ಕಾರ್ಯಕರ್ತರನ್ನ ಮೆಂಬರ್ಶಿಪ್ ಮಾಡಿದಂಥದ್ದು. ಆ ದಾಖಲೆಯನ್ನ ನಾವು ಈಗಾಗಲೇ ಮುರಿದಿದ್ದೀವಿ. ಕಳೆದ ಬಾರಿ ಸುಮಾರು 16 ಕೋಟಿಯಷ್ಟು ಮೆಂಬರ್ಶಿಪ್ ಅನ್ನ ನಾವು ಮಾಡಿದ್ದೇವೆ. ಇವತ್ತು ಹಿರಿಯರ ಅಪೇಕ್ಷೆ ಇದೆ, ರಾಷ್ಟ್ರೀಯ ನಾಯಕರ ಅಪೇಕ್ಷೆ ಇದೆ, ಕನಿಷ್ಠ 20 ಕೋಟಿಯಷ್ಟು ಮೆಂಬರ್ಶಿಪ್ ಅನ್ನ ಮಾಡಬೇಕು ಅಂತ. ಆದ್ರೆ ಪ್ರತಿ ಬೂತ್ನಲ್ಲಿ ಸಹ 300 ಸಂಖ್ಯೆ ನಾವು ಮಾಡಬೇಕು. ಒಂದು ಕ್ಷೇತ್ರಕ್ಕೆ ಕನಿಷ್ಠ ಒಂದು 75,000, ಒಂದು 80,000, 1 ಲಕ್ಷ ಮೆಂಬರ್ಶಿಪ್ ಅನ್ನ ಮಾಡಬೇಕು ಅನ್ನೋಕ್ಕೋಸ್ಕರ ಇವತ್ತು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರ ಹೋರಾಟದ ಪ್ರತಿಫಲ ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯಲ್ಲಿ ಬಂದರು. ಇಡೀ ಕರ್ನಾಟಕ ರಾಜ್ಯದ ಜನರ ಕಣ್ತೆರೆಸುವಂತ ಕೆಲಸವನ್ನ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾಡಿದ್ದೀವಿ. ಇಡೀ ಜನ ಇವಾಗ ಶಾಪ ಆಗ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ತೋ ನೀವು ನೋಡ್ತಾ ಇದ್ರಿ ಟಿವಿನಲ್ಲಿ, ಯಾವ ಪಿಂಚಿನೂ ಬರ್ತಾ ಇಲ್ಲ, ಯಾವ ಭಾಗ್ಯಲಕ್ಷ್ಮಿ 2000 ಬರ್ತಾ ಇಲ್ಲ. ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಅಕ್ಕಿ ಕೊಡ್ತೀನಿ ಅಂದ್ರೆ ಇಲ್ಲಿವರೆಗೂ ಒಂದು ಕಾಲ ಅಕ್ಕಿ ಕೊಟ್ಟಿದ್ದಾರಾ? ಈಗ ಕೊಡಕ್ ಸಾಧ್ಯನೇ ಆಗಿಲ್ಲ. ಆ ಪದವೀಧರರುಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ ಅಂದ್ರು, ಅದನ್ನು ಕೊಡ್ಲಿಲ್ಲ. ಬರೀ ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಈ ಆಶ್ವಾಸನೆಯಿಂದ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.